ಮತ್ ಇನ್ನೊಂದ್ ಕಡೆ ಬರ್ತಾರ, ಎಲ್ಲಿ ಹೆಣ್ಮಕ್ಳು ಇದ್ದಲ್ಲಿ ಮೊದಲು ಏನಂತ ಹೇಳಿದ್ರಮ್ಮ, ಗ್ಯಾರಂಟಿ ಕಾರ್ಡ್ ತಂದು ಕೊಡಾಗ ಸೈನ್ ಮಾಡಿಸ್ಕೊಂಡು ಹೋದ್ರಲ್ಲ, ಮನೆಗಿದ್ದ ಎಲ್ಲರಿಗೂ ಎರಡ್ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಅತ್ತಿಗ್ನು ಕೊಡ್ತೀವಿ, ಸಸಿಗ್ನು ಕೊಡ್ತೀವಿ, ನಾದ್ನಿಗ್ನು ಕೊಡ್ತೀವಿ, ಮಗಳಿಗ್ನು ಕೊಡ್ತೀವಿ ಅಂತ ಹೇಳಿದ್ರು. ಗೆದ್ಮೇಲೆ ಏನ್ ಮಾಡಿದ್ರು? ಮನೆಗೊಬ್ರಿಗೆ ಮನೆಗೊಬ್ರಿಗೆ ಅದನ್ನು ಎರಡ್ ತಿಂಗಳು ಮೂರ್ ತಿಂಗಳು ಆರ್ ತಿಂಗಳು ಬರಕತ್ತಾವ. ಏ Raju Gowda ಗೆದ್ದು ಬಿಟ್ರ ಅವೆಲ್ಲ ಬಂದ್ ಆಗ್ತಾವ ಅಂತ ಹೇಳ್ತಾರ. ಏನ್ Siddaramaiah ಸಾಹೇಬ್ರು ಬರೇ ಸುರ್ಪುರ್ ತಾಲೂಕಿಗೆ ಮಾಡ್ಯಾರ, ಇಡೀ ರಾಜ್ಯ ತುಂಬಾ ಮಾಡ್ಯಾರ? ಇಡೀ ರಾಜ್ಯ ತುಂಬಾ ಮಾಡ್ಯಾರ. ಹೆಂಗ್ ಬಂದ್ ಆಗ್ತದೆ? ಇನ್ನ Raju Gowda ಎಂ ಎಲ್ ಎ ಆದ್ರ ಈ ನಮ್ಮ ಇನ್ನ ಎಲ್ಲ ಹೆಣ್ಮಕ್ಳಿಗೆ ಕೊಟ್ಟಿಲ್ಲ, ಬರ ಹೆಣ್ಮಕ್ಳಿಗೆ ಸರಿಯಾಗಿ ಬರಲ್ಲ ಈಗ ಸಿದ್ದರಾಮಣ್ಣ, ಹೆಂಗ ಮಾಡಿ ಅನುದಾನ ಕೊಡಪ್ಪ ಅಂತ ಹೇಳ್ತೇನೆ. ಅದೇ ಕಾಂಗ್ರೆಸ್ ಅವ್ರ ಆದ್ರ ಕೇಳಕ್ ಆಗ್ತಾನ? ಅಥವಾ ವಿಧಾನಸೌಧ ಸಿದ್ದರಾಮಣ್ಣ ಮಾತಾಡೋ ಟೈಮಿಗೆ ಹಿಂಗೆ ಇವ್ರು ಸಾಹೇಬ್ರೇ ಅಂತ ಏನ್ರ ಹೋದ್ರಂದ್ರ ಏಯ್ ಕುಂದ್ರಯ್ಯ ಅಂದ್ ಬಿಡ್ತಾನಂತ. ಮೊದಲೇ ಗಟ್ಟಿ ಧ್ವನಿ, ಬಿರುಸ್ ಧ್ವನಿ, ಇವು ಪಟಕ್ನ ಕುಂತ ಬಿಡ್ತಾವ. ನಾನಾದ್ರೆ ಏನ್ ಮಾಡ್ತೇನೆ, ಅಣ್ಣ ನೀ ನನಗ್ ಬೈದ್ರ ಚಿಂತಿಲ್ಲಪ್ಪ, ಮೊದಲು ಅವ್ರ ಮಳೆಯರಿಗೆ ಏನ್ ದುಡ್ಡು ಕೊಡ್ತೇನೆ ಮೊದಲು ಕೊಡು ನೀನ್, ಆಮೇಲೆ ಬೇಕಾದಷ್ಟು ಬೈ ಅಂತಾನೆ. ಕರೆಂಟ್ ಎರಡ್ನೂರು ಯೂನಿಟ್ ಫ್ರೀ ಕರೆಂಟ್ ಅಂದ್ರು, ಈಗ ಐವತ್ತು ಯೂನಿಟ್ ಇಳಿಸ್ಯಾರ. ಅದು ಮೀಟರ್ ಇದ್ದವ್ರ ಮನೆಗೆ ಎಷ್ಟಂತ? ಇಲ್ಲಿ ನಮ್ಮ ಊರಾಗ ಎಷ್ಟ್ ಜನ ಮನೆಗೆ ಮೀಟರ್ ಅವಪ್ಪ? ಮೀಟರ್ ಇಲ್ಲ ಅಂದ್ರೆ ಬಾಳ. ಯಾವ ಮೀಟರ್ ಇಲ್ಲ ಅಲ್ಲಿ ಬಂದು ಮೀಟರ್ ಹಾಕಿ ಕೊಡ್ಬೇಕು ಮೊದಲು. ಅದನ್ನ ಬದಲು ಆ ಬಂದು ಫೈನ್ ಹಾಕಕತ್ತಾರ ಆಧಾರ್ ಕಾರ್ಡ್ ಇಸ್ಕೊಂಡು. ಇದ್ರಾಗ ಮ್ಯಾಲಿನ ಗಡ್ಡೆ ನಲ್ವತ್ ಮೂರ್ ಮನೆಯಾಗ ಹೋಗಿ ಏಳು ಸಾವಿರದಿಂದ ಹದಿನೆಂಟು ಸಾವಿರವರೆಗೆ ಫೈನ್ ಹಾಕ್ಯಾರ. ನಾನು ಅವ್ರಿಗೆ ಹೇಳಿ ಕಟ್ ಮಾಡಂದ್ರೆ ಕೆಲವೊಬ್ರು ಹಂಚಿ ಕಟ್ಟಿ ಬಂದಾರ. ಹಂಗ ಯಾರ ಇಲ್ಲಿ ಫೈನ್ ಹಾಕಕ್ ಬಂದ್ರೆ ಎಲ್ಲರೂ ಊರವ್ರು ಒಂದಾಗಿ ಫ್ರೀ ಕಟ್ತೀನಿ ಅಂತ ಹೇಳಿ ಅದಕ್ ಫೈನ್ ಹಾಕ್ತಾರೆ, ಮೊದಲು ಮೀಟರ್ ಕುಂದ್ರಸು ಅಂತ ಹೇಳ್ಬೇಕು. ಆ ಕೆಲಸ ನಾನು ಮಾಡ್ತೀನಿ. ಇವತ್ತು ಮತ್ತೆ ಬಾ ಹೇಳ್ತಾರ ಪೂಜಾರಿ ಓಣಿಗಳನ್ನು ಹೋಗೋಣ, ಹೆಂಗಾರ ಈ Siddaramaiah ಈ ಒಂದ್ ಏನ್ರ ಸುರಪುರ್ ಬಿಜೆಪಿ ಗೆದ್ದು Raju Gowda ಗೆದ್ನಂತಂದ್ರ Siddaramaiah ಸ್ವಾಮಿ ಇಳಿಸ್ತಾರ ನೋಡಂತಾರೆ ಅಂತಾರಲ್ಲ, ಅಂತಾರಲ್ಲ. ಈಗ ಬಂದ್ ನೀವೇ ಯೋಚನೆ ಮಾಡಿ ನೋಡ್ರಿ, ನೂರ ನಲ್ವತ್ತೊಂದು ಸೀಟ್ ಗೆದ್ದವ ಕಾಂಗ್ರೆಸ್. ಯಾರ ದಮ್ ಮೇಲೆ ಗೆದ್ದವ, ಯಾರ ಮುಖದ ಮೇಲೆ ಗೆದ್ದವ? ಆ Siddaramaiah ಸಾಹೇಬ್ರ ಮುಖದ ಮೇಲೆ ಗೆದ್ದವ. ಈ ನಾವು ಇಳಿಸಿದ್ರೆ ಕಾಂಗ್ರೆಸ್ ಉಳಿತದ ನೋಡ್ರಿ, ವಿಚಾರ ಮಾಡಿ. ಸುಳ್ಳೆ ಈ ಬರ ಬರೀ ಅವರು ಸುಳ್ಳೇಳೆ ಓಟ್ ಹಾಕ್ಸಕ್ ಬರ್ತಾರವ. ಅದಕ್ಕೆ ನಾನ್ ನಿಮ್ಗೆ ಹೇಳೋದು ಮೊನ್ನೆ.